ಹಲವಾರು ಜನರಿಗೆ ಕಿಚನ್ ಗಾರ್ಡನಿಂಗ್ ಮಾಡೋದು ಅಥವಾ ಟೆರೆಸ್ ಗಾರ್ಡನಿಂಗ್ ಮಾಡುವಂತಹ ಒಂದು ಹವ್ಯಾಸ ಇರುತ್ತೆ. ಈ ಹವ್ಯಾಸ ಇದೀಗ ಒಬ್ಬ ವ್ಯಕ್ತಿಯ ಕೈ ಹಿಡಿದಿದೆ. ಟೆರೆಸ್ ಮೇಲೆ ಬೆಳೆದಿದ್ದಂತಹ ವಿಭಿನ್ನ ಮಾವಿನ ತಳಿ ಇದೀಗ ಫಸಲು ಕೊಟ್ಟಿದ್ದು ಲಕ್ಷಾಂತರ ರೂಪಾಯಿ ಬಾಚಿಕೊಳ್ತಾ ಇದ್ದಾನೆ ಆ ಕೃಷಿಕ. ಹಾಗಾದ್ರೆ ಯಾವುದು ಆ ಮಾವಿನ ತಳಿ, ಜೊತೆಗೆ ಯಾರು ಅದನ್ನ ಬೆಳೆಸಿದವರು ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳ್ತೀವಿ ನೋಡಿ. ಮೊದಲಿಗೆ ಆ ಹಣ್ಣಿನ ಬೆಲೆ ಎಷ್ಟು ಅನ್ನೋದನ್ನ ತಿಳ್ಕೊಳ್ಳೋಣ. ಕೆಜಿಗೆ ಲಕ್ಷಕ್ಕೂ ಅಧಿಕ ಬೆಲೆ ಬಾಳತ್ತಂತೆ ಈ ಒಂದು ಮಾವಿನ ಹಣ್ಣು. ಪ್ರಯೋಗಾವಧಿಯಾಗಿ ವಿದೇಶಿ ತಳಿಯನ್ನ ಪಕ್ಕದ ಕೇರಳದಿಂದ ತಂದು ಬೆಳೆಸಿದಂತಹ ಮಾವಿನ ಗಿಡ ಈಗ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದೆ. ಕೃಷಿಯಿಂದಲೇ ಬದುಕು ಕಟ್ಟಿಕೊಂಡ ಈ ಕೃಷಿಕ ಹಲವು ಬಗೆಯ ಕೃಷಿ ಮಾಡುವ ಮೂಲಕ ಗುರುತಿಸಿಕೊಂಡವರು. ತಮ್ಮ ಮನೆಯ ಟೆರೆಸ್ ಮೇಲೆ ಕೃಷಿ ಮಾಡುವ ಇವರು ಜಪಾನಿ ತಳಿಯಿಂದ ಇದೀಗ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು, ಯಾವುದು ಈ ತಳಿ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಈ ಚಿನ್ನದ ಮಾವಿನ ಹಣ್ಣು ಯಾವುದು ಅಂತೀರಾ? ಇದು ಉಡುಪಿ ಜಿಲ್ಲೆಯ ಕೃಷಿಕರ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪಕ್ಕದ ಕೇರಳ ರಾಜ್ಯದಿಂದ ಅವರು ಈ ತಳಿಯನ್ನ ತಂದ್ಬಿಟ್ಟು ಹಾಕಿದ್ರು. ತಮ್ಮ ಮಹಡಿಯ ಮೇಲೆ ಈ ಗಿಡವನ್ನ ನೆಟ್ಟಿದ್ರು. ಇನ್ನು 3 ವರ್ಷಗಳ ಹಿಂದೆ ನೆಟ್ಟಿದ್ದ ಮಾವಿನ ಗಿಡ ಈ ಬಾರಿ ಫಸಲನ್ನ ನೀಡಿದ್ದು ಭರ್ಜರಿ ಆದಾಯವನ್ನ ನೀಡ್ತಾ ಇದೆ. ಜೋಸೆಫ್ ಲೋಬೋ ಅವರು ನೆಟ್ಟಿದ್ದ ಜಪಾನಿ ಮಾವಿನ ಹಣ್ಣಿನ ತಳಿಯಾದ ಮಿಯಾಯೋಕಿ ಈ ಹಣ್ಣಿನ ತಳಿಯಾಗಿದೆ. ಮಿಯಾಯೋಕಿಯನ್ನ ಬಳಸಿ ಇದೀಗ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ. 1 ಕೆಜಿಗೆ ಬರೋಬ್ಬರಿ 2,70,000 ಬೆಲೆ ಬಾಳುತ್ತೆ ಈ ಮಾವಿನ ಹಣ್ಣು. ಕೇವಲ ಒಂದು ಹಣ್ಣಿನ ಬೆಲೆ 10,000 ಅಂದ್ರೆ ನೀವು ನಂಬಲೇಬೇಕು. ಗ್ರಾಮೀಣ ಪತ್ರಕರ್ತರಿಗೆ ಇದೀಗ ಉಚಿತವಾಗಿ ಬಸ್ ಪಾಸ್ಗಳನ್ನು ವಿತರಿಸಲಾಗ್ತಾ ಇದೆ. ಹೀಗಾಗಿ ಕರ್ನಾಟಕದ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಸಹ ಅರ್ಪಿಸಲಾಗಿದೆ. ಇನ್ನು ಅವರು ತಮ್ಮ ಗ್ಯಾರಂಟಿಗಳನ್ನ ಘೋಷಣೆ ಮಾಡುವ ಹೊತ್ತಿನಲ್ಲಿಯೇ ಈ ಬಗ್ಗೆ ಪ್ರಸ್ತಾಪಿಸಿದ್ರು. ಇದೀಗ ಆ ಒಂದು ಸಂಘದ ಮನವಿಯ ಮೇರೆಗೆ ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಸೌಲಭ್ಯವನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಈ ರೀತಿ ಘೋಷಣೆ ಮಾಡುವ ಮೂಲಕ ಬೇಡಿಕೆಯನ್ನ ಈಡೇರಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೆಯುಡಬ್ಲ್ಯೂಜೆ ಅಭಿನಂದನೆ ಸಲ್ಲಿಸಿದೆ. ಇನ್ನು ಸರ್ಕಾರದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮನವಿ ಮೇರೆಗೆ ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ಗಳನ್ನ ನೀಡಿತ್ತು. ಈ ಮೂಲಕ ಅವರು ಕೆಯುಡಬ್ಲ್ಯೂಜೆ ಅಧಿಕಾರಿಗಳು ಜೊತೆಗೆ ಕಾರ್ಯಕರ್ತರಿಗೆ ಸಹಾಯವನ್ನ ಮಾಡಿತ್ತು. ಇನ್ನು ಕೆಯುಡಬ್ಲ್ಯೂಜೆ ಅವರಿಗೆ ಅಭಿನಂದನೆ ಸಹ ಸಲ್ಲಿಸಿದೆ. ಗುರುವಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ತಗಡೂರು ಅವರ ನೇತೃತ್ವದಲ್ಲಿ ವಿವಿಧ ಜಿಲ್ಲೆಗಳ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಕಾರ್ಯಕಾರಿಣಿ ಸದಸ್ಯರುಗಳನ್ನ ಒಳಗೊಂಡು ನಿಯೋಗವನ್ನ ವಿಧಾನಸೌಧದ ಎದುರುಗಡೆ ಇರುವಂತಹ ವಿಧಾನಸೌಧದ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಭೇಟಿ ನೀಡಿ ಧನ್ಯವಾದಗಳನ್ನ ತಿಳಿಸಿದೆ.